ಸ್ನೇಹಿತರೆ, ನಾವೆಲ್ಲ ಬಹಳಷ್ಟು ನುಡಿಗಟ್ಟುಗಳನ್ನ ಕೇಳೇ ಇರ್ತೇವೆ. ಅದರಲ್ಲೊಂದು ಶಿವಪೂಜೆಯಲ್ಲಿ ಕರಡಿ ಅನ್ನೋ ನುಡಿಗಟ್ಟು ನಾವೆಲ್ಲ ಕೇಳೇ ಇದ್ದೀವಿ ಅಲ್ವಾ? ಈ ನುಡಿಗಟ್ಟನ್ನ ಹಾಸ್ಯಾಸ್ಪದವಾಗಿ ಬಳಸೋದೇ ಹೆಚ್ಚಾಗಿದೆ. ಈ ಶಿವಪೂಜೆಗೂ ಕರಡಿಗೂ ಎತ್ತಣದತ್ತ ಸಂಬಂಧವಯ್ಯ ಅಂತ. ಹಾಗಾದ್ರೆ ಈ ನುಡಿಗಟ್ಟು ತನ್ನ ಮೂಲ ಅರ್ಥ ಕಳೆದುಕೊಂಡಿರಬಹುದಾ? ಹೌದು, ಮೂಲ ನುಡಿಗಟ್ಟು ಇರೋದು ಶಿವಪೂಜೆಯಲ್ಲಿ ಕರಡಿಗೆ ಅಂತ. ಇದು ಕಾಲಕ್ರಮೇಣ ಗೆ ಎಂಬ ಅಕ್ಷರ ಬಿಟ್ಟು ಹೋಗಿ ಉಂಟಾಗಿರುವಂತಹ ಗೊಂದಲ. ನಿಜವಾಗಿ ಈ ನುಡಿಗಟ್ಟು ಇರೋದು ಶಿವಪೂಜೆಯಲ್ಲಿ ಕರಡಿಗೆ ಬಿಟ್ಟು ಬಂದ ಹಾಗೆ ಅಂತ. ಇಲ್ಲಿ ಕರಡಿಗೆ ಅಂದ್ರೆ ವೀರಶೈವರು ತಮ್ಮ ಇಷ್ಟಲಿಂಗವನ್ನ ತಮ್ಮ ದೇಹದಲ್ಲಿ ಇಟ್ಟುಕೊಳ್ಳೋಕೆ ಬಳಸುವಂತಹ ಪುಟ್ಟದಾದಂತಹ ಭರಣಿ ಮಾದರಿಯ ಸಂಪುಟ, ಅಥವಾ ಕರಡಿಗೆ ಅಂದ್ರೆ ವಿಭೂತಿ ಇಡೋಕೆ ಬಳಸುವ ಭರಣಿ ಕೂಡ ಆಗಿರಬಹುದು. ಶಿವಪೂಜೆಯಲ್ಲಿ ವಿಭೂತಿ ಅತಿ ಶ್ರೇಷ್ಠವಾದುದು. ಈ ವಿಭೂತಿಯನ್ನ ಶಿವನೇ ಎಂದು ನಂಬಲಾಗುತ್ತೆ. ಹಾಗಾಗಿ ಶಿವಪೂಜೆ ಸಮಯದಲ್ಲಿ ಕರಡಿಗೆ ಬಿಟ್ಟು ಬಂದ್ರೆ ಆ ಪೂಜೆಗೆ ಅರ್ಥ ಇಲ್ಲ ಅಂತ ಇರ್ಬೋದು. ಈ ನುಡಿಗಟ್ಟಿಗೆ ಇನ್ನೊಂದು ಉದಾಹರಣೆ ಕೊಡ್ಬೇಕು ಅಂತ ಹೇಳಿದ್ರೆ, ಪರೀಕ್ಷೆ ಸಮಯದಲ್ಲಿ ಹಾಲ್ ಟಿಕೆಟ್ ಬಿಟ್ಟು ಬಂದ ಹಾಗೆ ಅಂತ ಹೇಳ್ಬೋದು. ಹಾಲ್ ಟಿಕೆಟ್ ಬಿಟ್ಟು ಬಂದ್ರೆ ಪರೀಕ್ಷೆ ಬರೆಯಕ್ಕಾಗತ್ತಾ? ಇಲ್ಲ ಅಲ್ವಾ? ಅದೇ ಅರ್ಥವನ್ನ ಈ ನುಡಿಗಟ್ಟು ಕೊಡುತ್ತೆ. ಆದ್ರೆ ಈ ನುಡಿಗಟ್ಟು ತನ್ನ ಮೂಲ ಅರ್ಥವನ್ನ ಕಳ್ಕೊಂಡು ಹಾಸ್ಯಾಸ್ಪದವಾಗಿ ಬಳಸೋದೇ ಹೆಚ್ಚಾಗ್ತಾ ಇದೆ.